ನೀವು ಕುಮ್ಕಿ ಆನೆಯಾಗಿ ಭೀಮನನ್ನು ಬಳಕೆ ಮಾಡಿಕೊಂಡ್ರೋ ಆ ಆನೆ ಮೇಲೆ ಫೈಟ್ ಮಾಡೋದು ಬಿಟ್ಟು ಆ ಒಂದು ಆನೆಗೆ ಸಮಾಧಾನ ಮಾಡ್ತಕ್ಕಂಥ ಕೆಲಸ ಭೀಮ ಮಾಡ್ತಾ ಇರ್ತಾನೆ. ಅನೇಕ ವಿಡಿಯೋಗಳಲ್ಲಿ ನಾವು ನೋಡ್ತಾ ಇರ್ತೀವಿ, ಕ್ಯಾಪ್ಚರಿಂಗ್ ಮಾಡಿರ್ತಾರೆ. ಆ ಒಂದು ಕ್ಯಾಪ್ಚರಿಂಗ್ ಮಾಡಿರ್ತಕ್ಕಂಥ ಆನೆಗೆ ನಮ್ಮ ಭೀಮ ಹೋಗ್ಬಿಟ್ಟು ಸೊಂಡ್ಲಲ್ಲಿ ಸಮಾಧಾನ ಮಾಡ್ತಾ ಇರ್ತಾನೆ. ಹಾಯ್, ನಮಸ್ಕಾರ, ನಾನೆಂದು ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಕ್ತಾ ಇರ್ತಕ್ಕಂಥ ಅಭಿಮನ್ಯು ಉತ್ತರಾಧಿಕಾರಿ ಅಂತ ಮಹೇಂದ್ರ ಹಾಗೆ ಧನಂಜಯ ಇದ್ದಾರೆ. ಹೌದು, ಅಭಿಮನ್ಯು ಇಲ್ಲಿ ಎರಡು ರೀತಿಯ ಪಾತ್ರಗಳನ್ನು ನಿರ್ವಹಿಸ್ತಾ ಇದ್ದಾನೆ. ಒಂದು ಅಂಬಾರಿ ಆನೆಯಾಗಿ, ಮತ್ತೊಂದು ಕುಮ್ಕಿ ಆನೆಯಾಗಿ. ಅಂಬಾರಿ ಆನೆಯಾಗಿ ಅಂತಂದ್ರೆ ಆಲ್ರೆಡಿ ಅವನಿಗೆ ಉತ್ತರಾಧಿಕಾರಿಗಳಿದ್ದಾರೆ. ಹಾಗಾದ್ರೆ ಕುಮ್ಕಿ ಆನೆ ಅಂತ ಬಂದಾಗ ಅಭಿಮನ್ಯುವಿನ ಉತ್ತರಾಧಿಕಾರಿ ಯಾರು ಅಂತಕ್ಕಂಥ ಒಂದು ಪ್ರಶ್ನೆಗೆ ಉತ್ತರ ಇಲ್ಲ ಅಂತ ನನ್ನ ಅನಿಸಿಕೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಮಾಡೋದಕ್ಕೆ ಒಂದು ರೀಸನ್ ಏನು ಅಂತಂದ್ರೆ, ಕಳೆದ ವಾರದ ಹಿಂದೆ ಈ ಒಂದು ಕರಡಿ ಕಾಡಾನೆಯನ್ನ ಕ್ಯಾಪ್ಚರ್ ಮಾಡ್ತಕ್ಕಂಥ ಕೆಲಸ ಅನ್ನೋದು ಆಗ್ತಾ ಇತ್ತು. ಆ ಒಂದು ಟೈಮಲ್ಲಿ ಸುಗ್ರೀವ ಮತ್ತೆ ಕರಡಿ ಆನೆಯ ನಡುವೆ ಒಂದು ಸ್ಮಾಲ್ ಫೈಟ್ ಅನ್ನೋದು ನಡೆಯುತ್ತೆ. ಆ ಒಂದು ಫೈಟಲ್ಲಿ ಸುಗ್ರೀವ ಸ್ವಲ್ಪ ಸೈಡ್ ಲೈನ್ ಆಗಿದ ತಕ್ಷಣ ಕರಡಿ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಯಾವಾಗ ಕರಡಿಯಲ್ಲಿ ಅಟ್ಯಾಕ್ ಮಾಡಿದ್ನೋ, ಸೊ ಸುಗ್ರೀವನ ಹಿಂದೆ ಇರ್ತಕ್ಕಂಥ ಆನೆಗಳು ಭೀಮ ಮತ್ತು ಧನಂಜಯ ಅಲ್ಲಿಂದ ಓಡೋಗೋದನ್ನ ನಾವು ನೋಡಿದ್ವಿ. ಅಲ್ಲಿ ಆನೆಗಳೇ ಓಡಿ ಹೋದ್ವಾ ಅಥವಾ ಮಾವುತರೇ ಅದನ್ನು ಹಿಂದೆಗೆ ಕರ್ಕೊಂಡ್ರು ಅಂತಕ್ಕಂಥ ಪ್ರಶ್ನೆ ಬೇರೆ. ಹಾಗಾದರೆ ಅಭಿಮನ್ಯುವಿನ ಸ್ಥಾನವನ್ನು ತುಂಬತಕ್ಕಂಥ ಆನೆ ಯಾವುದು ಅಂತ ಎಲ್ಲರ ಮುಂದೆ ಇರ್ತಕ್ಕಂಥ ಒಂದು ಪ್ರಶ್ನೆ. ಹಾಗೆ ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಇದೆ. ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನು ಅದೇ ರೀತಿಯಾಗಿ ತುಂಬ ಜನ ಕೇಳ್ತಾ ಇದ್ದೀರಾ, ಎಷ್ಟಪ್ಪ ಮಾತಾಡ್ತೀಯಾ, ಸೊ ಯಾವುದಾದ್ರೂ ವಿಡಿಯೋಗಳನ್ನು ಅಪ್ಲೋಡ್ ಮಾಡು ಅಂತ. ನಾನು ಶೂಟ್ ಮಾಡಿರ್ತಕ್ಕಂಥ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ಬೋದು, ಆದರೆ ಕೆಲವೊಂದು ವಿಡಿಯೋಗಳನ್ನು ಬೇರೆಯವ್ರು ಶೂಟ್ ಮಾಡಿರ್ತಾರೆ, ಅದನ್ನು ಅಪ್ಲೋಡ್ ಮಾಡೋದ್ರಿಂದ ಸೊ ಮುಂದೆ ನನ್ನ ಚಾನಲ್ಗೆ ಪ್ರಾಬ್ಲಮ್ ಆಗ್ಬೋದು ಅನ್ನೋ ರೀಸನ್ನಿಂದ ಅಪ್ಲೋಡ್ ಮಾಡ್ತಾ ಇಲ್ಲ, ಕ್ಷಮೆ ಇರಲಿ. ಅಭಿಮನ್ಯು ಕರ್ನಾಟಕದ AK-47, ಭಾರತದ ನಂಬರ್ 1 ಆನೆ. ಅಭಿಮನ್ಯುವಿಗೆ ಈಗ 58 ವರ್ಷ. 60 ವರ್ಷ ಆದಮೇಲೆ ಅಭಿಮನ್ಯು ತನ್ನ ಸೇವೆಯಿಂದ ನಿವೃತ್ತಿ ಆಗ್ತಾನೆ. ಅದು ಅಂಬಾರಿ ಆನೆಯಿಂದ ಹಾಗೆ ಕುಮ್ಕಿ ಆನೆಯಿಂದಲೂ ಕೂಡ. ಹಾಗಾದರೆ ಅಭಿಮನ್ಯುವಿನ ನಂತರ ನಮಗೆ ಇನ್ನು ಯಾವ ಆನೆಗಳು ಇವೆ ಅಂತ ನಾವು ನೋಡೋದಾದರೆ ಲೀಸ್ಟ್ ಹೇಳ್ತೀನಿ. ಈ ಲೀಸ್ಟಲ್ಲಿ ನೀವೇ ಯಾವುದು ಬೆಸ್ಟ್ ಆನೆ ಅಂತ ಆನ್ಸರ್ ಮಾಡಿಬಿಡಿ. ಇದರಲ್ಲಿ ಫಸ್ಟ್ ಪ್ಲೇಸಲ್ಲಿ ಬರ್ತಕ್ಕಂಥದ್ದು ಪ್ರಶಾಂತ. ಈ ಒಂದು ಪ್ರಶಾಂತನಿಗೆ ಒಂದು 54ರಿಂದ 55 ವರ್ಷ ಆಗಿದೆ. ಸೊ ನೋಡೋದಕ್ಕೂ ಸಹ ತುಂಬ ಗಟ್ಟಿ ಮುಟ್ಟಾಗಿರ್ತಕ್ಕಂಥ ಆನೆ ಇದು. ಸೊ ಇತ್ತೀಚೆಗೆ ಈ ಒಂದು ಸೀಗೆಗುಡ್ಡ ಆನೆಯನ್ನು ಕ್ಯಾಪ್ಚರ್ ಮಾಡಬೇಕಾದ್ರೆ ಆ ಒಂದು ಟೀಮ್ನ ಕ್ಯಾಪ್ಟನ್ ಆಗಿದ್ದವನು ಈ ಒಂದು ಪ್ರಶಾಂತ. ಸೊ ಪ್ರಶಾಂತ ಹತ್ತಿರ ಹತ್ತಿರ ಒಂದು 9 ಅಡಿ ತನಕ ಹೈಟ್ ಇದ್ದಾನೆ, ಹಾಗೆ ತೂಕ ಒಂದು 5000 kg ಅಷ್ಟಿದ್ದಾನೆ. ಸೊ ಮತ್ತೆ ತುಂಬ ಧೈರ್ಯಶಾಲಿ, ಹಾಗೆ ತುಂಬ ಅಟ್ಯಾಕಿಂಗ್ ಮೋಡಲ್ಲಿ ಇರ್ತಕ್ಕಂಥ ಆನೆ ಅಂತ ಕೆಲವರು ಹೇಳ್ತಾ ಇದ್ದಾರೆ, ಅವರ ಮಾವುತರಾಗಿರ್ಬೋದು. ಹಾಗಾದ್ರೆ ಈ ಒಂದು ಪ್ಲೇಸಲ್ಲಿ ಪ್ರಶಾಂತನೂ ಕೂಡ ಇದ್ದಾನೆ ಅಂತಕ್ಕಂಥದ್ದು ವಿಷಯ. ಇನ್ನು ಪ್ರಶಾಂತ ಬಿಟ್ಟು ಬೇರೆ ಇನ್ಯಾವ ಆನೆಗಳಿದೆ ಅಂತ ನಾವು ನೋಡೋದಾದ್ರೆ, ಸೊ ಧನಂಜಯ ಇದ್ದಾನೆ. ಧನಂಜಯನಿಗೀಗ 40 ವರ್ಷ. ಸೊ ಮೇ ಬಿ ಅಂಬಾರಿ ಅಂತ ಬಂದಾಗ ಅಂಬಾರಿಯನ್ನು ಒತ್ತು ಸಾಕ್ತಕ್ಕಂಥ ಎಲ್ಲ ಒಂದು ಕೇಪಬಿಲಿಟಿ ಧನಂಜಯನಿಗಿವೆ. ಆದರೆ ಕುಮ್ಕಿ ಆನೆ ಅಂತ ಬಂದಾಗ ಆ ಒಂದು ಆನೆಗೆ ಎದುರು ನಿಲ್ತಕ್ಕಂಥ ಧೈರ್ಯ ಇದೆಯಾ ಅಂತಕ್ಕಂಥದ್ದು ಪ್ರಶ್ನೆ. ಆನೆಗಳ ತಾಕತ್ ವಿಚಾರದಲ್ಲಿ ಯಾವುದೇ ಡೌಟ್ ಬೇಡ. ಸೊ ನಮ್ಮ ಧನಂಜಯ ತುಂಬ ಹೆವಿ ಪವರ್ಫುಲ್ ಇದ್ದಾನೆ. ಧೈರ್ಯನೇ ಬೇರೆ, ಶಕ್ತಿನೇ ಬೇರೆ. ಯಾವ ಆನೆ ಬಂದರೂ ಎದುರು ನಿಲ್ತಕ್ಕಂಥ ಕೆಪಾಸಿಟಿ ಧನಂಜಯನಿಗಿದೆ. ಇದು ನಮ್ಮ ಧನಂಜಯನ ಬಗ್ಗೆ ಆಯಿತು ಅಂತಂದರೆ, ಇನ್ನು ಮಹೇಂದ್ರನಿಗೀಗ ಒಂದು 40 ವರ್ಷ ವಯಸ್ಸಾಗಿರ್ಬೋದು. ಹತ್ತಿರ ಹತ್ತಿರ 2.80 ಮೀಟರ್ ಹೈಟ್ ಇದ್ದಾನೆ. ತೂಕ ಅಂತ ಬಂದರೆ 4650 kg ಇದ್ದಾನೆ. ಸೊ ಇವನ ಬಗ್ಗೆ ತುಂಬ ಒಂದು ಪಾಸಿಟಿವ್ ಒಪಿನಿಯನ್ ಇದೆ. ಸೊ ಏನಪ್ಪ ಅಂತಂದರೆ ಭವಿಷ್ಯದಲ್ಲಿ ಅಂಬಾರಿ ಆನೆ ಆಗ್ತಾನೆ ಅಂತ, ಹಾಗೆ ಕುಮ್ಕಿ ಆನೆ ಆಗಿರ್ತಾನೆ ಅಂತ. ಸೊ ಕೆಲವೊಂದು ಕ್ಯಾಪ್ಚರಿಂಗಲ್ಲಿ ಇವನು ಸಹ ಭಾಗವಹಿಸಿದ್ದಾನೆ, ಸ್ವಲ್ಪ ಧೈರ್ಯ ಇದೆ ಅಂತ ಕೆಲವೊಂದು ತಜ್ಞರು ಹೇಳ್ತಾ ಇದ್ದಾರೆ. ನೋಡೋಣ. ಸೊ ಇಲ್ಲಿ ಮಹೇಂದ್ರನು ಕೂಡ ಮುಂದೆ ಕುಮ್ಕಿ ಆನೆ ಆಗ್ತಾನ ಅಂತ. ಸ್ನೇಹಿತರೆ, ಇದಾದ್ಮೇಲೆ ನಮಗೆ ಇರ್ತಕ್ಕಂಥ ಮತ್ತೊಂದು ಆನೆ ಯಾವುದು ಅಂತಂದರೆ ನಮ್ಮ ಪ್ರೀತಿಯ ಭೀಮ. ಸೊ ಭೀಮನಿಗೀಗ 24-25 ವರ್ಷ. ಇವನನ್ನು ಇನ್ನೊಂದು 15 ವರ್ಷ ಕುಮ್ಕಿ ಆನೆಯಾಗಿ ಬಳಕೆ ಮಾಡ್ಕೊಳ್ಳೋಕ್ಕೆ ಆಗೋದೇ ಇಲ್ಲ. ನೀವು ಕುಮ್ಕಿ ಆನೆಯಾಗಿ ಭೀಮನನ್ನು ಬಳಕೆ ಮಾಡಿಕೊಂಡ್ರೋ ಆ ಆನೆ ಮೇಲೆ ಫೈಟ್ ಮಾಡೋದು ಬಿಟ್ಟು ಆ ಒಂದು ಆನೆಗೆ ಸಮಾಧಾನ ಮಾಡ್ತಕ್ಕಂಥ ಕೆಲಸ ಭೀಮ ಮಾಡ್ತಾ ಇರ್ತಾನೆ. ಅನೇಕ ವಿಡಿಯೋಗಳಲ್ಲಿ ನಾವು ನೋಡ್ತಾ ಇರ್ತೀವಿ, ಕ್ಯಾಪ್ಚರಿಂಗ್ ಮಾಡಿರ್ತಾರೆ. ಆ ಒಂದು ಕ್ಯಾಪ್ಚರಿಂಗ್ ಮಾಡಿರ್ತಕ್ಕಂಥ ಆನೆಗೆ ನಮ್ಮ ಭೀಮ ಹೋಗ್ಬಿಟ್ಟು ಸೊಂಡ್ಲಲ್ಲಿ ಸಮಾಧಾನ ಮಾಡ್ತಾ ಇರ್ತಾನೆ. ಸೊ ಭೀಮಾ ತುಂಬ ಒಳ್ಳೆಯ ಆನೆ. ಸೊ ನಾನು ಯಾರ ಬಗ್ಗೆನೂ ಕೂಡ ನೆಗೆಟಿವ್ ಆಗಿ ಮಾತಾಡ್ತಾ ಇಲ್ಲ, ತುಂಬ ಇಷ್ಟಪಟ್ಟು ಭೀಮಾ ಅನ್ನೋ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ಸೊ ಆ ರೀಸನಿಂದ ಭೀಮನಿಗೆ ಇನ್ನೂ ಒಂದು 15 ವರ್ಷ ಬೇಕು. ಸ್ನೇಹಿತರೆ, ಇನ್ನೊಂದು ಆನೆ ಇದೆ. ಇದು 100% ಅಂತ ಹೇಳೋಕ್ಕಾಗೋದಿಲ್ಲ, ಒಂದು 70% ಅಭಿಮನ್ಯುವಿನ ಸ್ಥಾನವನ್ನು ರೀಪ್ಲೇಸ್ ಮಾಡ್ಬೋದು ಅಂತ ನನ್ನ ಒಪಿನಿಯನ್. ಯಾರು ಅಂತಂದರೆ ಕಂಜನ್. ಕಂಜನ್ಗೆ ಈಗ 24 ವರ್ಷ, ದುಬಾರೆಯಲ್ಲಿದ್ದಾನೆ.
ಸೊ ಮೇ ಬಿ ಅಭಿಮನ್ಯು ಎಷ್ಟು ಹೈಟ್ ಇದ್ದಾನೋ ಅದಕ್ಕಿಂತ ಒಂದು 2 ಇಂಚ್ ಕಡಿಮೆ ಇದ್ದಾನೆ. ತೂಕನೂ ಅಷ್ಟೇ ಒಂದು 4,500 kg ಇದ್ದಾನೆ, ವಯಸ್ಸಾಗಿಲ್ವಲ್ಲ. ಬಟ್ ಇವನಿಗೆ ತುಂಬಾ ಧೈರ್ಯ ಇದೆ ಅಂತಕ್ಕಂಥದ್ದು ಕೆಲವೊಂದು ತಜ್ಞರು ಹೇಳೋ ಪ್ರಕಾರ. ಹಾಗಾದರೆ ಒಂದು ವೇಳೆ ಕಂಜನ್ಗೆ ಸ್ವಲ್ಪ ಪ್ರಾಕ್ಟೀಸ್ ಕೊಟ್ಟರೆ ಅವನು ಅಭಿಮನ್ಯುವಿನ ಸ್ಥಾನವನ್ನು ತುಂಬತಕ್ಕಂಥ ಕೆಲಸ ಆಗಬಹುದು ಅಂತಕ್ಕಂಥದ್ದು ನನ್ನ ಅನಿಸಿಕೆ. ಅಭಿಮನ್ಯು ಪ್ಲೇಸನ್ನು ಯಾರೂ ರೀಪ್ಲೇಸ್ ಮಾಡೋಕ್ಕಾಗೋದಿಲ್ಲ ನಿಜ, ಅಟ್ಲೀಸ್ಟ್ ಒಂದು 50% ಆದರೂ ಮಾಡ್ಬೋದು ಅಂತ. ಇನ್ನು ಅದು ಬಿಟ್ಟು ನಮಗೆ ಇರ್ತಕ್ಕಂಥ ಇನ್ನೂ 2 ಆಪ್ಷನ್ ಯಾವುದು ಅಂತಂದರೆ, ಏಕಲವ್ಯ ಅಂತ ಒಂದು ಆನೆ ಇದೆ. ಸೊ ಅದನ್ನು ನಾವು ಬಳಕೆ ಮಾಡ್ಕೊಳ್ಬೋದು ಕುಮ್ಕಿ ಆನೆಯಾಗಿ. ಅದು ಬಿಟ್ಟು ಶ್ರೀರಾಮ ತುಂಬ ಸಾಫ್ಟ್ ಅಂತ, ಒಂದು ವೇಳೆ ಅದಕ್ಕೇನಾದರೂ ಟ್ರೈನಿಂಗ್ ಕೊಟ್ಟರೆ ಭವಿಷ್ಯದಲ್ಲಿ ಅದು ಕೂಡ ಆಗಬಹುದು. ಅದು ಬಿಟ್ಟು ಇನ್ನು 2 ಆನೆಗಳಿವೆ. ಆ 2 ಆನೆಗಳು ಯಾವುದು ಅಂತಂದರೆ ಕರಡಿ ಮತ್ತು ಸೀಗೆ. ಈ 2 ಆನೆಗಳಿಗೆ ಏನಾದರೂ ಪ್ರಾಪರಾಗಿ ಟ್ರೈನಿಂಗ್ ಕೊಟ್ಟು ಚೆನ್ನಾಗಿ ನೋಡ್ಕೊಂಡಿದ್ದೆ ಆದರೆ 100% ಇವು ಬೆಸ್ಟ್ ಕುಮ್ಕಿ ಆನೆಗಳು ಆಗೇ ಆಗುತ್ತೆ. ಏಜು ತುಂಬ ಕಡಿಮೆ ಇದೆ, ಒಂದು 25ರಿಂದ 30 ವರ್ಷದೊಳಗಿರ್ತಕ್ಕಂಥ ಆನೆಗಳು ಎರಡೂ ಇವು. ಒಂದು ವೇಳೆ ಇವ್ಗೆ ಏನಾದರೂ ಕರೆಕ್ಟಾಗಿ ಟ್ರೈನಿಂಗನ್ನು ಕೊಟ್ಟು ವಸಂತ್ ಅವರಂಥ ಮಾವುತವರು ಸಿಕ್ಕಿ ಟ್ರೈನಿಂಗ್ ಕೊಟ್ಟರೆ ಸೊ ಮೇ ಬಿ ಇವು ಆಗಬಹುದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಸೀಗೆ ಅಲಿಯಾಸ್ ರಾಜೇಂದ್ರನ ಬಗ್ಗೆ ಹೇಳಬೇಕು ಅಂತಂದರೆ, ಸೊ ಭೀಮಾ ಎಷ್ಟು ಹೈಟ್ ಇದ್ದಾನೋ ಅಷ್ಟು ಹೈಟ್ ಇದ್ದಾನೆ. ತೂಕ ಒಂದು ಹತ್ತಿರ ಹತ್ರ 4800ರಿಂದ ಒಂದು 5000 kg ತನಕ ಇದ್ದಾನೆ. ಸೊ ಅವನಿಗೆ ಏಜ್ ಕಡಿಮೆ ಅಲ್ವಾ, ಇನ್ನು ಭವಿಷ್ಯದಲ್ಲಿ ಚೆನ್ನಾಗಿ ತಿಂದು ಇನ್ನೂ ದಷ್ಟಪುಷ್ಟವಾಗಿ ಬೆಳೀತಾನೆ. ಆಲ್ರೆಡಿ ಧೈರ್ಯ ಇದೆ. ಸೊ ಧೈರ್ಯದ ಜೊತೆಗೆ ತಾಕತ್ ಸೇರಿದ್ರೆ 100% ರಾಜೇಂದ್ರನೂ ಕೂಡ ಕುಮ್ಕಿ ಆನೆ ಆಗ್ತಕ್ಕಂಥ ಎಲ್ಲ ಲಕ್ಷಣಗಳಿವೆ. ಇನ್ನು ಅದು ಬಿಟ್ಟು ಕರಡಿ ಹೆವಿ ಪವರ್ಫುಲ್ ಅಲ್ವಾ, ಸೊ ನೋಡೋಣ, ಕರಡಿಗೂ ಒಂದು ಟ್ರೈನಿಂಗನ್ನು ಕೊಟ್ಟರೆ ಇವನು ಅಷ್ಟೇ ಒಂದು ಸ್ಟ್ರಾಂಗ್ ಆಗಿರ್ತಕ್ಕಂಥ ಕುಮ್ಕಿ ಆನೆ ಆಗ್ತಾನೆ ಅಂತಕ್ಕಂಥದ್ದು. ಸ್ನೇಹಿತರ, ಇದು ಏನಪ್ಪ ಅಂತಂದರೆ ಭವಿಷ್ಯದ ಕುಮ್ಕಿ ಆನೆಗಳ ಬಗ್ಗೆ ಒಂದು ಸಣ್ಣ ಪರಿಚಯ. ಸೊ ಇದರಲ್ಲಿ ಯಾವ ಆನೆ ಬೆಸ್ಟ್ ಅಂತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you.